ಕೆಲ್ಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯ ಲಾರಿ ಟೆಂಪೋಗಳಿಗೆ ಸರಕು ಸಾಗಾಣಿಕೆಗೆ ಒಪ್ಪಿಗೆ. ಸ್ಥಳೀಯ ಲಾರಿ ಮಾಲೀಕರು ಕಂಪನಿ ಪ್ರತಿನಿಧಿಗಳ ಸಭೆಯಲ್ಲಿ ತೀರ್ಮಾನ. ಜಿಲ್ಲೆಯ ಅಭಿವೃದ್ಧಿ ನಮ್ಮ ಜವಾಬ್ದಾರಿ, ಹೀಗಂತ ಶಿಲ್ಪಾನಾಗ್ ಹೇಳಿದ್ರು. ಚಾಮರಾಜನಗರ ತಾಲೂಕಿನ ಕೆಲ್ಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯ ಲಾರಿ ಟೆಂಪೋಗಳಿಗೆ ಸರಕು ಸಾಗಾಣಿಕೆಗೆ ಕಂಪನಿಗಳ ಪ್ರತಿನಿಧಿಗಳು ಜಿಲ್ಲಾಧಿಕಾರಿ ಸಮ್ಮುಖದಲ್ಲಿ ಒಪ್ಪಿಗೆ ಸೂಚಿಸಿದ್ದಾರೆ. ನಗರದ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರ ನೇತೃತ್ವದಲ್ಲಿ ನಡೆದ ಚಾಮರಾಜನಗರ ಸ್ಥಳೀಯ ಲಾರಿ ಮಾಲೀಕರು ಹಾಗೂ ಕೆಲ್ಲಂಬಳ್ಳಿ ಬದನಗುಪ್ಪೆ ಕೈಗಾರಿಕಾ ಪ್ರದೇಶದಲ್ಲಿರುವ ವಿವಿಧ ಕಂಪನಿಗಳ ಪ್ರತಿನಿಧಿಗಳ ಸಭೆಯಲ್ಲಿ ಲಾರಿ ಮಾಲೀಕರು ಕೈಗಾರಿಕಾ ಪ್ರದೇಶದ ಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಸ್ಥಳೀಯ ಲಾರಿ ಮಾಲೀಕರಿಗೆ ಸರಕು ಸಾಗಾಣಿಕೆಗೆ ಅವಕಾಶ ಕಲ್ಪಿಸಿ ಲಾರಿ ಮಾಲೀಕರು ಕೈಗಾರಿಕಾ ಪ್ರದೇಶದವರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಸಭೆಯಲ್ಲಿ ಹಾಜರಿದ್ದ ಕೈಗಾರಿಕಾ ಜಂಟಿ ನಿರ್ದೇಶಕ ದಿನೇಶ್ ಕೆ ಜಿಲ್ಲಾಧಿಕಾರಿ ಸೂಚಿಸಿದರು. ಲಾರಿ ಟೆಂಪೋ ಮಾಲೀಕರು ಕೈಗಾರಿಕಾ ಸ್ಥಳೀಯ ಪ್ರದೇಶದ ಕಂಪನಿಯ ಮಾಲೀಕರು ಅನ್ಯೋನ್ಯವಾಗಿ ಹೋಗಬೇಕು. ಕಂಪನಿಯವರು ಕೂಡ ನಿಮ್ಮ ಬೇಡಿಕೆ ಈಡೇರಿಸಲು ಒಪ್ಪಿಕೊಂಡಿದ್ದಾರೆ. ಜಿಲ್ಲಾಡಳಿತ ವತಿಯಿಂದ ಆಗಬೇಕಾಗಿರುವ ಕೆಲಸಗಳನ್ನ ಈಗಾಗಲೇ ಮಾಡಲಾಗುತ್ತಿದೆ. ಈಗಾಗಲೇ ಕಾರ್ಯನಿರ್ವಹಿಸುವ ಕಂಪನಿಗಳಿಗೆ ಎಲ್ಲ ರೀತಿಯ ಸಹಕಾರ ನೀಡಿದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಂಪನಿಗಳು ಬರಲಿವೆ. ಜಿಲ್ಲೆಯ ಜನತೆಗೆ ಅನುಕೂಲವಾಗಲಿದೆ. ಜಿಲ್ಲೆ ಆರ್ಥಿಕ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಕನ್ನಡಿಗರಿಗೆ ಉದ್ಯೋಗ ಕೊಡುವ ಸಂಬಂಧ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಕಂಪನಿಗಳೊಂದಿಗೆ ಚರ್ಚಿಸಿ ಒಂದು ತೀರ್ಮಾನ ಕೈಗೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಕೈಗಾರಿಕಾ ಮತ್ತಷ್ಟು ಹೊಂದಲಿದೆ ಎಂದು ಜಿಲ್ಲಾಧಿಕಾರಿ ತಿಳಿಸಿದರು. ಸಭೆಯಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ, ಮುಖಂಡ ಕೆಲ್ಲಂಬಳ್ಳಿ ಸೋಮನಾಯಕ, ಬಸವನಪುರ ರಾಜಶೇಖರ, ಎನ್ ನಾಗಯ್ಯ, ಉದ್ಯಮಿ ಎ ಜಯಸಿಂಹ, ನಾರಾಯಣ ಪ್ರಸಾದ್, ಪ್ರಭಾಕರ್, ಚಾಮರಾಜನಗರ ಲೋಕಲ್ ಮಾಲೀಕರ ಸಂಘದ ಕಾರ್ಯದರ್ಶಿ ಡಿಕೆ ಇರ್ಷಾದ್, ಉಪಾಧ್ಯಕ್ಷ ನಾಸಿರ್ ಖಾನ್, ನಿರ್ದೇಶಕ ಅಸ್ಲಾಂ ಪಾಷಾ, ಸೈಯದ್ ಇಲಿಯಾಸ್ ಕೆಳ್ಳಂಬಳ್ಳಿ, ಬದನಗುಪ್ಪೆ ಕೈಗಾರಿಕೆ ಪ್ರದೇಶದ ವಿವಿಧ ಕಂಪನಿಯ ಪ್ರತಿನಿಧಿಗಳು ಭಾಗವಹಿಸಿದ್ರು. ವರದಿ ಹೋಮ ನಂಜುಂಡ ನಾಯ್ಕ, ಚಾಮರಾಜನಗರ.
ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಆಯ್ತು, ಒಳ್ಳೆ ಮಾತು ಹೇಳಿದ್ದೀರಿ. They are also cooperative, ಆಯ್ತಾ? They will also be very cooperative. So ದಯವಿಟ್ಟು ಅದೊಂದು ಮೀಟಿಂಗ್ ಕ್ವಿಕ್ ಆಗಿ ಮಾಡಿ.
I am sure it will get it resolved. ಎಲ್ಲರೂ ಒಂದೊಂದು ಸಣ್ಣ ಸಣ್ಣದೆಲ್ಲ ಇಟ್ಕೊಂಡು ಪರ್ಸನಲ್ ವೈಮನಸ್ಸುಗಳು ದಯವಿಟ್ಟು ಇಟ್ಕೋಬೇಡಿ. ಇಬ್ರು ಅಷ್ಟೇ, ನೀವು ಅಷ್ಟೇ, ಅವರು ಅಷ್ಟೇ. ಏನಾದ್ರೂ ಒಂದು ಮೀಟಿಂಗ್ ಅಲ್ಲಿ ಮಾತಾಡಿರ್ತಾರೆ, ಏನೋ ಒಂದಿನ ಏನೋ ಇದು ಮಾಡಿರ್ತಾರೆ. ಸೊ ಆ ಥರ ಪರ್ಸನಲ್ ಯಾರು ಇಟ್ಕೋಬೇಡಿ. ನಮ್ಮ ಜಿಲ್ಲೆ ಬಗ್ಗೆ ನಾವೆಲ್ಲ ಥಿಂಕ್ ಮಾಡೋಣ. ಮುಂದಿನ ಪೀಳಿಗೆ ನಮ್ಮ ಮಕ್ಕಳೇನೆ ಇಲ್ಲಿ ನೆಕ್ಸ್ಟ್ ಬೆಳೆಯುವಂಥದ್ದು. ಈಗ ನಾವು ಬಂದು ಇವತ್ತಾಯ್ತು, ನಾವು ರಿಟೈರ್ ಆಗಿ ಹೋಗ್ತೀವಿ, ನೀವು ಅಷ್ಟೇ. ನೆಕ್ಸ್ಟ್ ನಮ್ಮ ಒಂದು ನಿಮ್ಮ ಮಕ್ಕಳು ಅವರು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗ್ಲಿ ಅಲ್ವಾ? ಅವರು ಕೂಡ ಇಲ್ಲಿ ಫ್ಯಾಕ್ಟ್ರಿ ಓಪನ್ ಮಾಡೋ ಫ್ಯಾಕ್ಟ್ರಿ ಮಾಲೀಕರಾಗ್ಲಿ, ಲಾರಿ ಡ್ರೈವರ್ ಮಕ್ಕಳಾಗಿರ್ಬೋದು, ಫ್ಯಾಕ್ಟ್ರಿ ಓನರ್, ಲಾರಿ ಓನರ್ಸ್ ಮಕ್ಕಳಾಗಿರ್ಬೋದು. Let them also set up. ನಮ್ಮ ಜಿಲ್ಲೆಯವರು ಇನ್ನು ಮುಂದಕ್ಕೆ ಬರಲಿ, ಒಂದು ಒಳ್ಳೆ ರೀತಿಯ ಆರ್ಥಿಕ ಬೆಳವಣಿಗೆ ಆಗ್ಲಿ ಅಂತ ಹಾರೈಸ್ತಾ, ಈ ಮೀಟಿಂಗ್ಗೆ ಸಹಕಾರ ಕೊಟ್ಟ ಎಲ್ಲ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಈ ಮೀಟಿಂಗ್ ಮುಗಿಸ್ತಾ ಇದ್ದೀವಿ. ನಿರಂತರವಾಗಿ ಚರ್ಚೆನಲ್ಲಿ ಇರ್ತೀವಿ. ನಾವು ಮೀಟಿಂಗ್ ಕರೀದೇ ಇದ್ರು ಯಾರು ಬೇಕಾದ್ರೂ ಬಂದು ಮಾತಾಡ್ಬೋದು. It's not local people, our local lorry owners also. So they are willing to give the service, good quality, high quality service at agreed upon rates only. Okay, they are not saying that, they are not bargaining also. They are only saying that give us an opportunity, we'll do better. So that is the only ask. So JD Industries ಅವರು, I think lorry ಮಾಲೀಕರ ಅಸೋಸಿಯೇಷನ್ ಅಲ್ಲಿ I think ನೀವು ಒಂದು ಎಲ್ಲ ಸೇರಿ ಒಂದು ಸಿಂಗಲ್ ಸಿಂಗಲ್ ವಿಂಡೋ ರೀತಿ ಮಾಡ್ಕೊಳ್ಳಿ. ಆಗ ಏನೇ ಇಶ್ಯೂಸ್ ಇದ್ರು ಅದ್ರ ಮೂಲಕ ಬರ್ಲಿ. ಆ ಮಧ್ಯ ಮಧ್ಯದಲ್ಲಿ ಇಲ್ಲೇನೆ ಗೊಂದಲ ಸೃಷ್ಟಿ ಮಾಡಿ, ಇಲ್ಲೇ ಒಂದು ರಾಜಕೀಯ ರೀತಿಯಾಗಿ ಅವ್ರ ಹತ್ರ ಮಾತಾಡಿದ್ರು. ಇವರು ಯಾರ್ಯಾರು ಟಾಪ್ ಮೆಂಬರ್ಸ್ ಇದ್ದೀರಿ ನೀವಿಬ್ರ ಅಸೋಸಿಯೇಷನ್ಗಳಿಗೆ? ಸೊ ನೀವು ಯಾರ್ಯಾರ ಅಸೋಸಿಯೇಷನ್ ಇದ್ದೀರೋ, ನೀವು ದಯವಿಟ್ಟು ಕೈ ಜೋಡಿಸ್ಬಿಟ್ಟು ಸಿಂಗಲ್ ಮೈಂಡ್ ಸಿಂಗಲ್ ಹಾರ್ಟ್ ಆಗಿ ನೀವು ಕೆಲಸ ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ಕೂಡ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಒಬ್ಬೊಬ್ರು ಒಬ್ಬೊಬ್ರ ಹತ್ರ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡ್ತಾ ಇದ್ರೆ ಈಗೇನು ಅವ್ರಿಗೆ ಕೂಡ ಗೊಂದಲ ಸೃಷ್ಟಿ ಆಗುತ್ತೆ. ಸೊ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಮಿಡಿಯೇಟ್ಲಿ ಅದನ್ನ ನೀವೊಂದು ಇಂಟರ್ನಲ್ ಮೀಟಿಂಗ್ ಮಾಡ್ಕೊಳ್ಳಿ ಅವ್ರ ಜೊತೆ. ಮಾಡ್ಕೊಂಡು ಅದರಲ್ಲಿ ಒಂದು ಅಗ್ರಿಮೆಂಟ್ಗೆ ಬನ್ನಿ. ಅದರ ಪ್ರಕಾರ ನಾವು ಮಾಡೋಣ. We won't want to interfere. Even we have also lot of work. It's not that we are calling you, but this is a justified. In other districts they will protest at everything. In our district, people come to me and say that, "Madam, this is the issue, let us address it." So we sit and talk and we discuss and we resolve. So we don't take any extreme measures. And during discussion, during conciliation only, everything gets resolved. Instead of doing strike, they will do one day protest, you will say something, all that we don't want. They are also not doing that.
ಇವ್ರು ಮಾಡಿರೋ ಸ್ಟ್ರೈಕ್ ಮಾಡಿದಾರೆ. ಎರಡು ಸಲ ಬಂದಿದ್ದು ಇಂಟಿಮೇಷನ್ನು ಸ್ಟ್ರೈಕ್ ಮಾಡಿದ್ದಾರೆ. ಅದರಿಂದಾಗಿ ನಮ್ಮದು 2 ಡೇಸ್ ಆಪರೇಷನ್ ಲಾಸ್ ಆಗಿದೆ.
Okay, ನೋಡಿ, ಸ್ಟ್ರೈಕ್ ಮಾಡಿದಿರಿ ಅಂತ ಹೇಳ್ತಾ ಇದ್ದಾರೆ. ಹಾ?
ಹೌದು, they do madam.
ಆಯ್ತು, ಓಕೆ, ಆಗಿದ್ದಾಯ್ತು ಬಿಡಿ. ಈಗ ಜಸ್ಟಿಫೈ ಮಾಡೋದು ಬೇಡ, ಕೂತ್ಕೊಳ್ಳಿ.
ಅಲ್ಲ.
ಆಯ್ತು.
ಅಲ್ಲ ಅಲ್ಲ ಮೇಡಮ್, ಅದು ಆ ಸ್ಟ್ರೈಕ್ ಮಾಡಿದೀವಲ್ಲ, ಅದರಿಂದ ಇವ್ರಿಗೆ ಏನ್ ಲಾಸ್ ಆಗಿಲ್ಲ, ನಮ್ಗೆ ಲಾಸ್ ಆಗಿದೆ. ಅವತ್ತೊಂದು ಜೀವನ ಲಾಸ್ ಆಗಿದೆ, ಅವತ್ತೊಂದು ಜೀವನ ಲಾಸ್ ಆಗಿದೆ ನಮ್ಗೆ.
ಆಯ್ತು, ಈಗ ಬಿಡಿ. ಆಯ್ತು, ಈಗ ಕೂತ್ಕೊಳ್ಳಿಪ್ಪ, ದಯವಿಟ್ಟು ಕೂತ್ಕೊಳ್ಳಿ.
ಅವತ್ತೊಂದು ಜೀವನ ಲಾಸ್ ಆಗಿದೆ ನಮ್ಗೆ.
ಆಯ್ತು ಬಿಡಿ ಈಗ.
ಇವ್ರ ಫ್ಯಾಕ್ಟ್ರಿ ಒಳಕ್ ಹೋಗಿಲ್ಲ.
ಆಯ್ತು ಬಿಡಿ, ಈಗ ನೋಡಿ, ಆಯ್ತು.
ಅಲ್ಲ, ಇವ್ರ ಫ್ಯಾಕ್ಟ್ರಿ ಒಳಕ್ ಹೋಗಿಲ್ಲ, ರಸ್ತೆದಲ್ಲಿ ಕೂತಿದ್ದೀವಿ, ಊಟ ಇಲ್ಲದೆ ಕೂತಿದ್ದೀವಿ, ನೀರಿಲ್ಲದೆ ಕೂತಿದ್ದೀವಿ.
ಸರಿ, ಈಗ ಅದನ್ನೇ ನಾವು ಇರ್ಲಿ ಬಿಡಿ.
ಅದ ಅಲ್ಲ, ಸಾರಿ ನಿಮ್ಗೆ ಹೇಳದ್ದು, ಅವ್ರಿಗೆ ಲಾಸ್ ಆಗಿಲ್ಲ, ಅವ್ರಿಗೆ
ಆಯ್ತು, ಈಗ ಆಯ್ತು, ಆಗಿರೋದನ್ನ ನಾವು ಅದನ್ನೇ ಚರ್ಚೆ ಮಾಡ್ಕೊಂಡು ಯಾರು ತಪ್ಪು ಯಾರ್ದು ಸರಿ ಅಂತ ಮಾಡೋದು ಬೇಡ, ಮುಂದಕ್ಕೆ ನೋಡೋಣ.
ನಾನು ಅದನ್ನೇ ನನ್ನ ವಿನಂತಿ ಏನು ಅಂದ್ರೆ, ರೈತ ಬಾಂಧವರು ಅಷ್ಟೇ, ಮೊದಲು ತುಂಬಾ ಸ್ಟ್ರೈಕ್ ಮಾಡ್ತಾ ಇದ್ರು, ಏನಿದ್ರು ಬರ್ತಾರೆ. ನಾನು ಬನ್ನಿಪ್ಪ, ಪರಿಹಾರ ಆಗದೆ ಇದ್ರೆ ಆಮೇಲೆ ಸ್ಟ್ರೈಕ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ನಾವಿರೋದೇ ಅದಕ್ಕೋಸ್ಕರ. ನಾವು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇರ್ತೀವಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ. So fine, don't keep all that this thing. When you run a business and everything, there are multiple interest. Everybody has to safeguard their own interest, so they may have done. So right now they have come, okay? So that is why we are saying. So kindly, you are the logistics managers, I think, no? So all logistics people have only come. Our JD Industries will be coordinating with you. So kindly take a good decision quickly. Within a week, you can have a meeting with the owners association. ಅದರಲ್ಲಿ ಕೂಡ ಎಲ್ಲರೂ ಹೋಗೋದು ಬೇಡ. ನನ್ನ ವಿನಂತಿ ಅಂದ್ರೆ 3ರಿಂದ 4 ಜನ ಮಾತ್ರ ರೆಪ್ರೆಸೆಂಟೇಟಿವ್ಸ್ಗೆ ದಯವಿಟ್ಟು ಎಲ್ಲ ಲಾರಿ ಮಾಲೀಕರು ಸೇರಿಸಿ ಒಂದು 3ರಿಂದ 4 ಜನನ ಮಾತ್ರ ನೀವು ಒಂದು ಅವ್ರ ಮಾತು ಕೇಳಬೇಕು. ಪ್ರತಿಯೊಂದರಲ್ಲೂ ಎಲ್ಲರೂ ಇನ್ವಾಲ್ವ್ ಆದಾಗ ಯಾವುದೇ ಚರ್ಚೆ ಆಗೋದಿಲ್ಲ. ನಿಮ್ಮ ವಿಶ್ವಾಸದ ಮೇಲೆ ಯಾರು ರೆಪ್ರೆಸೆಂಟ್ ಮಾಡ್ತಾರೆ 3ರಿಂದ 4 ಜನ ಅವರು, ಮತ್ತೆ ಇಂಡಸ್ಟ್ರೀಸ್, JD ಇಂಡಸ್ಟ್ರೀಸೇ ಕೋಆರ್ಡಿನೇಟ್ ಮಾಡ್ತಾರೆ. ಮತ್ತೆ ಅದು ಗೊಂದಲ ಆಗೋದು ಬೇಡ. ಯಾವಾಗ ಅಂತ ಒಂದು ಮೀಟಿಂಗ್ ಫಿಕ್ಸ್ ಮಾಡ್ಕೊಳ್ಳಿ. ಕೂತ್ಕೊಂಡು ಅವ್ರದ್ದು ಏನೇನಿದೆ, ಯಾವ ಕಂಪನಿನಲ್ಲಿ ಎಷ್ಟೆಷ್ಟು ಕಡೆ ಕೊಡ್ತಾ ಇದ್ದಾರೆ, ಆ ವೆಂಡರ್ಸ್ ಯಾರಿದ್ದಾರೆ ಅಂತ ಹೇಳಿ ಇಲ್ಲಿ ಆ ವೆಂಡರ್ಸ್ ಮೂಲಕನೇ ಬೇಕಾದ್ರೆ ಲೋಕಲ್ ಆಗಿ ತಗೊಳ್ಳೋದಕ್ಕೆ ಮಾಡಿ.
ವೆಂಡರ್ ರಿಜಿಸ್ಟ್ರೇಷನ್ ಲೋಕಲ್ ಅಸೋಸಿಯೇಷನ್ ಅವರು ಮಾಡ್ಕೊಂಡ್ರೆ ಆಗುತ್ತೆ.
ಅಲ್ಲ, ಆಯ್ತು, ಈಗ ಆಗೋಗಿರುವಂಥದ್ದಕ್ಕೆ ಹೇಳ್ತಾ ಇದ್ದೀನಿ. ಆಲ್ರೆಡಿ ಆಗೋಗಿರುವಂಥದ್ದು ಇಮಿಡಿಯೇಟ್ಲಿ ನಿಮಗೆ ಪ್ರಯಾರಿಟಿ ಕೊಡೋದಕ್ಕೆ ಆ ವೆಂಡರ್ಸ್ ಜೊತೆ ಟೈ ಅಪ್ ಮಾಡಿಕೊಂಡು ಇನ್ನು ಮುಂದೆ ನಿಮ್ಮ ಜೊತೆನೆ ಮಾಡ್ಕೊಳ್ಳಿ, ನಮಗೇನಿಲ್ಲ.
My submission, madam.
single ವಿಂಡೋದಲ್ಲಿ, single window ಮಾಡಿದಾಗ ಎಲ್ಲ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ. ನಿಮ್ಮ ಅಧಿಕಾರಿಗಳನ್ನೇ ಒಬ್ಬರು ಲೀಡರ್ಶಿಪ್.
ಅದೇ ಈಗ ಮಾಡಿದ್ರಲ್ಲ, JD ಇಂಡಸ್ಟ್ರೀಸ್ ಕೋಆರ್ಡಿನೇಷನ್ ಮಾಡ್ತಾರೆ.
JD ಇಂಡಸ್ಟ್ರೀಸೇ ಅವ್ರ ಕೋಆರ್ಡಿನೇಷನ್ ಅಂತ ಹಾಕಿದ್ದೀನಿ. ಪ್ರತಿಯೊಂದರಲ್ಲೂ ಕಮರ್ಷಿಯಲ್ ಡಿಸಿಷನ್ಸ್ನಲ್ಲಿ ನಾವು ಇನ್ವಾಲ್ವ್ ಆಗಲ್ಲ. ಆದರೂ ಕೂಡ ಇಂಥ ಹಿತಾಸಕ್ತಿ, ಜನರ ಹಿತಾಸಕ್ತಿಗೋಸ್ಕರ ನಾವು JD ಇಂಡಸ್ಟ್ರೀಸ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ. ಸೊ ಸ್ಮೂತ್ ಆಗಿ ಆಗಲಿ ಅಂತ, ಇಲ್ಲಾಂದ್ರೆ ಮತ್ತೆ ಹೇಗೇನು ಗೊಂದಲ ಆಗುತ್ತೆ. JD industries ಅವರು ಲೆವೆಲ್ ಹೆಡೆಡ್ ಇದ್ದಾರೆ. ನೀವು ನೋಡಿದ್ದೀರಿ ಅವರು ಆಪರೇಟ್ ಮಾಡೋ ರೀತಿ ತುಂಬಾ ಮೆಚ್ಯೂರಿಟಿ ಇದೆ ಅವ್ರಿಗೆ, ಲೆವೆಲ್ ಹೆಡೆಡ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ. ಸೊ ಅವರು ಎರಡು ಕಡೆ ರೆಪ್ರೆಸೆಂಟ್, ಇಂಡಸ್ಟ್ರಿ ಬಾಡಿನೂ ಅವರು ರೆಪ್ರೆಸೆಂಟ್ ಮಾಡ್ತಾರೆ, ಜಿಲ್ಲಾಡಳಿತದ ಏನೇನಿದೆ ಕನ್ಸರ್ನ್ಸು ಅದನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಯಾರಿಗೂ ಎರಡು ಮಾತಿಲ್ಲ, I think.
ಇಲ್ಲ ಸರ್.
My